ಖೋ ಖೋ ಮತ್ತು ಥ್ರೋಬಾಲು ತುಂಬ ಇಷ್ಟ.
ಓ.
ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಕ್ಯಾಪ್ಟನ್ ಆಗಿ ನಾನು ಆಡಿದ್ದೀನಿ. ನಮ್ಮ ಸ್ಕೂಲಲ್ಲಿ ಹೆಂಗೆ ಅಂತಂದರೆ, ಸುತ್ತಮುತ್ತ ಸ್ಕೂಲ್ಗಳನ್ನ ಕರೆದು ಕಾಂಪಿಟೇಷನ್ ಮಾಡೋದು.
ಓ.
ಅಂದರೆ ನೋಡಿ, ಬರೀ ನೀವು ಓದೋದ್ರಿಂದ ನಾಯಕರಾಗೋದಿಲ್ಲ, ನೀವು ಎಲ್ಲದರಲ್ಲೂ. ನಾನೇನು ಫಸ್ಟ್ ರ್ಯಾಂಕ್ ಬಂದಿಲ್ಲ ಯಾವತ್ತೂ, ನಾನು ಫಸ್ಟ್ ಕ್ಲಾಸ್ ಬಂದಿದ್ದೀನಿ. ಅಂದರೆ ಫ್ರೆಂಡ್ಸ್ಗಳ ಜೊತೆ ಮಜಾನೇ ಮಜಾ. ಮಧ್ಯದಲ್ಲಿ ಬೋಟಿ ಮಾರ್ಕೊಂಡು ಹೋಗೋರು, ಆ ಬೋಟಿ ಇಸ್ಕೊಳ್ಳೋದು, ಕೈಗೆ ಹಾಕ್ಕೊಂಡು ಬೋಟಿ ತಿನ್ನೋದು, ಇವೆಲ್ಲ. ಸ್ಕೂಲ್ಗೆ ಹೋದರೆ ಅದು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಖುಷಿ, ಯಾಕಂದರೆ ಎಲ್ಲ ಆ್ಯಕ್ಟಿವಿಟೀಸು. ಗಣೇಶ ಹಬ್ಬ ಬಿಡ್ತಿರ್ಲಿಲ್ಲ, ರಿಪಬ್ಲಿಕ್ ಡೇ, ಸ್ವತಂತ್ರ ಹಾಡು ಹೇಳ್ತಿದ್ದೆ, ಸ್ವಾಗತ ಗೀತೆ ಹಾಡ್ತಿದ್ದೆ, ಸ್ಪೀಚ್ ಮಾಡ್ತಿದ್ದೆ. ರನ್ನಿಂಗ್ ರೇಸಲ್ಲಿ ಒಂದಿನನೂ ಫಸ್ಟ್ ಪ್ರೈಸ್ ಬಂದಿಲ್ಲ, ಪಾರ್ಟಿಸಿಪೇಟ್ ಅಂತೂ ಮಾಡ್ತಾ ಇದ್ದೆ.
ಹಾಂ, ಪಾರ್ಟಿಸಿಪೇಟ್.
ಇವತ್ತು ಮಕ್ಕಳಿಗೆ ಸೋಲ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ.
ಹ್ಮ್.
ಆಮೇಲೆ ಡಿಸ್ಟ್ರಿಕ್ಟ್ ಲೆವೆಲಲ್ಲೆಲ್ಲ ಕಾಂಪಿಟೇಷನ್ ಮಾಡಿ ಯಾವತ್ತೂ ಗೆದ್ದೇ ಇಲ್ಲ, ಬಟ್ ಪಾರ್ಟಿಸಿಪೇಷನ್ನು ಕ್ಯಾಪ್ಟನ್ ನಾನು ಬೇರೆ.
ಹ್ಮ್.
ಒಂದಿನನೂ ಸ್ಟೇಜ್ ಮೇಲೆ ಹೋಗಿ ಒಂದು ಮೆಡಲ್ ತೊಗೊಂಡಿಲ್ಲ ನಾನು. ತಗೊಳ್ಳೋರ್ನೆಲ್ಲ ನೋಡ್ತಾ ಇರ್ತಿದ್ದೆ, ಅಯ್ಯೋ ನಂಗೆ ಒಂದು ಪ್ರೈಸ್ ಬಂದಿಲ್ಲ ಆ ಥರ. ಅಂದರೆ.